EDENS NEWSಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಸಂಸದ ರಾಘವೇಂದ್ರ ಮೇಲೆ ಮೊದಲು ಎಫ್ಐಆರ್ ಹಾಕಿ ಅಂತ ಈಗ ಕೆಎಸ್ ಈಶ್ವರಪ್ಪ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬನ್ನಿ, ಬಗ್ಗೆ ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಏನು ಸಂಸದ ರಾಘವೇಂದ್ರ ಮೇಲೆ ಎಫ್ಐಆರ್ ಹಾಕಿ ಪೆನ್ಡ್ರೈವ್ ಹಂಚಿಕೆ ವಿಚಾರಕ್ಕೆ ಕೆಎಸ್ ಈಶ್ವರಪ್ಪ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ರಾಘವೇಂದ್ರ ವಿರುದ್ಧ ನಿಂದಾರ್ಹ ಪದ ಬಳಕೆ ಆಗಿದೆ. ಈ ರೀತಿಯಾಗಿ ಏನು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಚುನಾವಣೆಯಲ್ಲಿ ಎದುರಿಗೆ ನಿಂತು ಹೋರಾಡಬೇಕು, ಈ ರೀತಿಯಾಗಿ ಮಾಡೋದಲ್ಲ, ತಿರುಚಿದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಬಿಡೋದಲ್ಲ, ರಾಜಕೀಯವಾಗಿ ಹೋರಾಡಬೇಕು. ಈ ರೀತಿಯಾಗಿ ಕೆಎಸ್ ಈಶ್ವರಪ್ಪ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಏನು ನನ್ನ ಪರವಾಗಿ ಬಿಜೆಪಿಗೆ ಮತ ಹಾಕಿ ಎಂದು ಹಬ್ಬಿಸಲಾಗಿದೆ. ಕಳ್ಳತನ ಮಾಡಿದ್ದೀನಿ ಅಂತ ಒಪ್ಕೋತಾನ. ಈ ರೀತಿಯಾಗಿ ಈಶ್ವರಪ್ಪ ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಿರುವಂತದ್ದು ರಾಘವೇಂದ್ರ ಮೇಲೆ. ಇನ್ನು ಮೊದಲು ಎಫ್ಐಆರ್ ಹಾಕಿ ಅರೆಸ್ಟ್ ಮಾಡಿದ್ಮೇಲೆ ತನಿಖೆ ಮಾಡಿ, ಆಗ ಎಲ್ಲ ಸತ್ಯ ಗೊತ್ತಾಗುತ್ತೆ. ಶಿವಮೊಗ್ಗದಲ್ಲಿ ರಾಘವೇಂದ್ರ ವಿರುದ್ಧ ಈಶ್ವರಪ್ಪ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ಏನು ಸಂಸದ ರಾಘವೇಂದ್ರ ಮೇಲೆ ಮೊದಲು ಎಫ್ಐಆರ್ ಹಾಕಿ ಆಮೇಲೆ ನಿಮಗೆ ಎಲ್ಲ ವಿಷಯ ತಿಳಿಯುತ್ತೆ. ಈ ರೀತಿಯಾಗಿ ಏನು ಈಶ್ವರಪ್ಪ ಆಕ್ರೋಶವನ್ನ ವ್ಯಕ್ತಪಡಿಸ್ತಿರುವಂತದ್ದು. ಏನು ಪೆನ್ಡ್ರೈವ್ ಹಂಚಿಕೆ ವಿಚಾರಕ್ಕೆ ಕೆಎಸ್ ಈಶ್ವರಪ್ಪ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ರಾಘವೇಂದ್ರ ವಿರುದ್ಧ ನಿಂದಾರ್ಹ ಪದೇ ಬಳಕೆ ಕೂಡ ಮಾಡಲಾಗಿದೆ. ಇನ್ನು ಶಿವಮೊಗ್ಗದಲ್ಲಿ ಈ ರೀತಿಯಾಗಿ ಹೇಳಿರುವಂತದ್ದು, ಚುನಾವಣೆಯಲ್ಲಿ ಎದುರಿಗೆ ನಿಂತು ಹೋರಾಡಬೇಕು, ಏನೇ ಇದ್ರು ಚುನಾವಣೆಯಲ್ಲಿ ನಿಂತು ಹೋರಾಡಬೇಕು, ಅದನ್ನ ಬಿಟ್ಟು ತಿರುಚಿದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಬಿಡೋದಲ್ಲ. ಈ ರೀತಿಯಾಗಿ ಈಶ್ವರಪ್ಪ ಹೇಳಿರೋದು. ಏನು ಸಂಸದ ರಾಘವೇಂದ್ರ ಮೇಲೆ ಮೊದಲು ಎಫ್ಐಆರ್ ಹಾಕಿ ಎಲ್ಲ ವಿಚಾರ ಬೆಳಕಿಗೆ ಬರುತ್ತದೆ ಎಂದು ಶಿವಮೊಗ್ಗದಲ್ಲಿ ಕೆಎಸ್ ಈಶ್ವರಪ್ಪ ಕಿಡಿಕಾರಿದ್ರು. ಏನು ಶಿವಮೊಗ್ಗದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಚುನಾವಣೆಯಲ್ಲಿ ಎದುರಿಗೆ ನಿಂತು ಬಡಿದಾಡಬೇಕು, ತಿರುಚಿದ ವಿಡಿಯೋನ ಸಾಮಾಜಿಕ ಜಾಲತಾಣದಲ್ಲಿ ಹಬ್ಬಿಸೋದಲ್ಲ, ನನ್ನ ಪರವಾಗಿ ಬಿಜೆಪಿಗೆ ಮತ ಹಾಕಿ ಎಂದು ಹಬ್ಬಿಸಲಾಗಿದೆ. ಇನ್ನು ಕಳ್ಳತನ ಮಾಡಿದ್ದೀನಿ ಅಂತ ಒಪ್ಕೋತಾನ, ಮೊದಲು ಎಫ್ಐಆರ್ ಹಾಕಿ ಅರೆಸ್ಟ್ ಮಾಡಿದ್ಮೇಲೆ ತನಿಖೆ ಮಾಡಿ ಎಂದು ಬಿಎಸ್ವೈ ಕುಟುಂಬದ ಮೇಲೆ ರೀತಿಯಾಗಿ ಕೆಎಸ್ ಈಶ್ವರಪ್ಪ ವಾಗ್ದಾಳಿಯನ್ನು ಕೂಡ ನಡೆಸಿದ್ರು.
ಫೇಕ್ ಪೆನ್ಡ್ರೈವ್ ಅಂತ ಖುದ್ದು ರಾಘವೇಂದ್ರನು ಒಪ್ಕೊಂಡಿದ್ದಾರೆ. ಫೇಕ್ ಪೆನ್ಡ್ರೈವ್ ಅನ್ನೋದನ್ನ SP DC ಕೂಡ ಒಪ್ಕೊಳ್ಳೇಬೇಕು. ಅದಕ್ಕೋಸ್ಕರ ನಾನು ಹೇಳ್ತಿರೋದು, ತುರ್ತಾಗಿ ಅದ್ರ ಬಗ್ಗೆ ಎನ್ಕ್ವೈರಿ ಮಾಡಬೇಕು. ಜೊತೆಗೆ ಅವರು ಯಾರೋ ಸಬ್ ಇನ್ಸ್ಪೆಕ್ಟರ್ ಕೈ ಕೊಡ್ತೀವಿ ಅಂತಂದ್ರು, ಮುಂಚೆ DYSP ಮುಖಾಂತರ ಮಾಡ್ತೀವಿ ಅಂತಂತಾರೆ. ನನಗೆ ಯಾರ ಮುಖಾಂತರ ಮಾಡ್ತಾರೋ ಗೊತ್ತಿಲ್ಲ. ಮುಂಚೆ ಆ ರಾಘವೇಂದ್ರಗೆ ಅರೆಸ್ಟ್ ಮಾಡಿದ್ರೆ ಎಲ್ಲ ಸುದ್ದಿನೂ ಹೊರಗೆ ಬರೋದು, ತನಿಖೆ ಆಗ್ಬೇಕು.
ಇಲ್ಲ, ಬಂಧಿಸೋ ಇದು ನಿಮಗೆ ಇದಿದೆಯಾ ಸರ್ ಕಾನ್ಫಿಡೆನ್ಸ್? ಒಬ್ಬ MP.
MP ಹಲ್ಕಟ್ಗಿರಿ ಮಾಡ್ರೆ ಬಂದ್ಸಲ್ಲೇನು?
ಹಾಂ, ಅಲ್ಲ, ಕರೆಕ್ಟು. ಆದ್ರೂ ಏನಪ್ಪ
ಈಗ MLA ರೇವಣ್ಣಗೆ ಬಂದಿಲ್ವಾ?
ರೇವಣ್ಣ ಬಂಧಿಸಿಲ್ವೇ?
ಕೇಜ್ರಿವಾಲ್
ಗೊತ್ತಿಲ್ಲ ಅಂತ ಹೇಳಿ ಅವ್ರ ಕಡೆಯವರೇ ಮಾಡಿರ್ಬೋದು ಅಂತ.
ಆಯ್ತಪ್ಪ, ಅದೇ ರಾಘವೇಂದ್ರ ಅವರು ಹೇಳ್ಬೋಯ್ತಲ್ಲ, ಚುನಾವಣಾಧಿಕಾರಿ ಪತ್ರ ಬರೀ ನಾನು ಕಂಪ್ಲೇಂಟ್ ಕೊಟ್ಟಂಗೇನೆ, SP complaint ಕೊಡಿ ನಾನು ಕೊಟ್ಟಂಗೇನೆ. ಅದಕ್ಕೆ ಹೇಳಿದ್ರು ಕಳ್ಳನಿಗೆ ಕಳ್ಳನ ಮನ್ಸು ಹುಳ್ಳುಳಿಗೆ ಅಂತ. ಯಾವ ಕಳ್ಳನೂ ನಾನು ಕಳ್ಳತನ ಮಾಡಿದ ಮುಂಚೆ ಒಪ್ಕೊಳಲ್ಲ. FIR ಹಾಕ್ಲಿ, ಅವ್ರ ಮೇಲೆ FIR ಹಾಕ್ಬೇಕು, ಅನ್ನೋನ್ ಹಾಕೋದಲ್ಲ. ಅವಾಗ ಗೊತ್ತಾಗುತ್ತೆ ಇದ್ರ ಬಗ್ಗೆ ಯಾರಿಗೆ ಬದುಕು ಮಾಡಿದ್ದಾರೆ, ಏನು ಏನು ಕತೆ ಅಂತ.
ಅಲ್ಲಿ ಮೇಘರಾಜು ದತ್ತಾತ್ರೇಯ ಇದ್ರಲ್ಲ ಸರ್, ಅವ್ರ ಮೇಲೆ ಬೇಡವಾ?
FIR RR ಮೇಲೆ ಹಾಕ್ಬೇಕು, ಎದ್ರ ಮೇಲೆ ಹಾಕ್ಲಿ, ಗೊತ್ತಾಗುತ್ತೆ, ನನ್ಗೆ ಗೊತ್ತಿಲ್ಲ. ಇದಕ್ಕೆ ಅದಕ್ಕೋಸ್ಕರ ರಾಘವೇಂದ್ರನ್ ಓಟ್ ಕೊಡಿ ಅಂತ ನೇರ ಅವ್ರು ಕೇಳಿರೋದ್ರಿಂದ
ಅಲ್ಲಿ ಫೋಟೋದಲ್ಲಿದ್ದಾರಲ್ಲ ಸರ್.
ಅದೇ ಇದು ನೇರ ಫೇಕ್ ಪೆನ್ಡ್ರೈವ್ ಅಂತ ಖುದ್ದು ರಾಘವೇಂದ್ರನು ಒಪ್ಕೊಂಡಿದ್ದಾರೆ. ಫೇಕ್ ಪೆನ್ಡ್ರೈವ್ ಅನ್ನೋದನ್ನ SP DC ಕೂಡ ಒಪ್ಕೊಳ್ಳೇಬೇಕು. ಅದಕ್ಕೋಸ್ಕರ ನಾನು ಹೇಳ್ತಿರೋದು, ತುರ್ತಾಗಿ ಅದ್ರ ಬಗ್ಗೆ ಎನ್ಕ್ವೈರಿ ಮಾಡಬೇಕು. ಜೊತೆಗೆ ಅವರು ಯಾರೋ ಸಬ್ ಇನ್ಸ್ಪೆಕ್ಟರ್ ಕೈ ಕೊಡ್ತೀವಿ ಅಂತಂದ್ರು, ಮುಂಚೆ DYSP ಮುಖಾಂತರ ಮಾಡ್ತೀವಿ ಅಂತಂತಾರೆ. ನನಗೆ ಯಾರ ಮುಖಾಂತರ ಮಾಡ್ತಾರೋ ಗೊತ್ತಿಲ್ಲ. ಮುಂಚೆ ಆ ರಾಘವೇಂದ್ರಗೆ ಅರೆಸ್ಟ್ ಮಾಡಿದ್ರೆ ಎಲ್ಲ ಸುದ್ದಿನೂ ಹೊರಗೆ ಬರೋದು, ತನಿಖೆ ಆಗ್ಬೇಕು.
ಇಲ್ಲ, ಬಂಧಿಸೋ ಇದು ನಿಮಗೆ ಇದಿದೆಯಾ ಸರ್ ಕಾನ್ಫಿಡೆನ್ಸ್? ಒಬ್ಬ MP.
MP ಹಲ್ಕಟ್ಗಿರಿ ಮಾಡ್ರೆ ಬಂದ್ಸಲ್ಲೇನು?
ಹಾಂ, ಅಲ್ಲ, ಕರೆಕ್ಟು. ಆದ್ರೂ ಏನಪ್ಪ
ಈಗ MLA ರೇವಣ್ಣಗೆ ಬಂದಿಲ್ವಾ?
ರೇವಣ್ಣ ಬಂಧಿಸಿಲ್ವೇ?
ಕೇಜ್ರಿವಾಲ್
ಗೊತ್ತಿಲ್ಲ ಅಂತ ಹೇಳಿ ಅವ್ರ ಕಡೆಯವರೇ ಮಾಡಿರ್ಬೋದು ಅಂತ.
ಆಯ್ತಪ್ಪ, ಅದೇ ರಾಘವೇಂದ್ರ ಅವರು ಹೇಳ್ಬೋಯ್ತಲ್ಲ, ಚುನಾವಣಾಧಿಕಾರಿ ಪತ್ರ ಬರೀ ನಾನು ಕಂಪ್ಲೇಂಟ್ ಕೊಟ್ಟಂಗೇನೆ, SP complaint ಕೊಡಿ ನಾನು ಕೊಟ್ಟಂಗೇನೆ. ಅದಕ್ಕೆ ಹೇಳಿದ್ರು ಕಳ್ಳನಿಗೆ ಕಳ್ಳನ ಮನ್ಸು ಹುಳ್ಳುಳಿಗೆ ಅಂತ. ಯಾವ ಕಳ್ಳನೂ ನಾನು ಕಳ್ಳತನ ಮಾಡಿದ ಮುಂಚೆ ಒಪ್ಕೊಳಲ್ಲ. FIR ಹಾಕ್ಲಿ, ಅವ್ರ ಮೇಲೆ FIR ಹಾಕ್ಬೇಕು, ಅನ್ನೋನ್ ಹಾಕೋದಲ್ಲ. ಅವಾಗ ಗೊತ್ತಾಗುತ್ತೆ ಇದ್ರ ಬಗ್ಗೆ ಯಾರಿಗೆ ಬದುಕು ಮಾಡಿದ್ದಾರೆ, ಏನು ಏನು ಕತೆ ಅಂತ.
ಅಲ್ಲಿ ಮೇಘರಾಜು ದತ್ತಾತ್ರೇಯ ಇದ್ರಲ್ಲ ಸರ್, ಅವ್ರ ಮೇಲೆ ಬೇಡವಾ?
FIR RR ಮೇಲೆ ಹಾಕ್ಬೇಕು, ಎದ್ರ ಮೇಲೆ ಹಾಕ್ಲಿ, ಗೊತ್ತಾಗುತ್ತೆ, ನನ್ಗೆ ಗೊತ್ತಿಲ್ಲ. ಇದಕ್ಕೆ ಅದಕ್ಕೋಸ್ಕರ ರಾಘವೇಂದ್ರನ್ ಓಟ್ ಕೊಡಿ ಅಂತ ನೇರ ಅವ್ರು ಕೇಳಿರೋದ್ರಿಂದ
ಅಲ್ಲಿ ಫೋಟೋದಲ್ಲಿದ್ದಾರಲ್ಲ ಸರ್.
ಅದೇ ಅದೇ ಇದು ನೇರ ಫೇಕ್ ಪೆನ್ಡ್ರೈವ್.
ರಾಜ್ಯದಲ್ಲಿ ಪೆನ್ಡ್ರೈವ್ ಕಿಚ್ಚು ಹೆಚ್ಚಾಗಿದ್ದು, ರಾಜ್ಯ ಕಾಂಗ್ರೆಸ್ ಕೆಲ ದಿನಗಳಿಂದ ಪೆನ್ಡ್ರೈವ್ ನೆಪದಲ್ಲಿ ರಾಜಕೀಯ ನಡೆಸುತ್ತಿದೆ ಎಂದು ಆರೋಪಿಸಿ ಕೆಆರ್ಪೇಟೆಯಲ್ಲಿ ಜೆಡಿಎಸ್ ಪಕ್ಷದ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಇನ್ನು ತಮ್ಮಿಷ್ಟದಂತೆ ತನಿಖೆ ನಡೆಸಲು ಎಸ್ಐಟಿ ರಚನೆ ಮಾಡಿ ತನಿಖೆಯ ಹಾದಿ ತಪ್ಪಿಸುತ್ತಿರುವುದು ಸ್ಪಷ್ಟವಾಗಿದ್ದು, ಸಾವಿರಾರು ಪೆನ್ಡ್ರೈವ್ಗಳನ್ನ ರಾಜ್ಯಾದ್ಯಂತ ಹಂಚಿರುವುದರ ಹಿಂದೆ ಕಾಂಗ್ರೆಸ್ನ ಮಹಾನಾಯಕರೇ ಇದ್ದಾರೆಂಬುದು ಈಗಾಗಲೇ ಆಡಿಯೋ ಪುರಾವೆಗಳ ಮೂಲಕ ಸ್ಪಷ್ಟವಾಗಿದೆ. ಈ ಕೂಡಲೇ ಪ್ರಕರಣವನ್ನ ನ್ಯಾಯಾಂಗ ತನಿಖೆ ಅಥವಾ ಸಿಬಿಐಗೆ ಒಪ್ಪಿಸಬೇಕೆಂದು ಪ್ರತಿಭಟನೆ ವೇಳೆ ಆಗ್ರಹಿಸಲಾಯಿತು.
ನಡೀತಾ ಇದೆ. ಆ ಪ್ರತಿಭಟನೆ ಎಲ್ಲ ನಮ್ಮ ತಾಲೂಕಿನ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳೇ, ಇವಾಗ
ನಡೀತಾ ಇದೆ. ಆ ಪ್ರತಿಭಟನೆ ಎಲ್ಲ ನಮ್ಮ ತಾಲೂಕಿನ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳೇ, ಇವಾಗ.
ಎಸ್, ರಾಜ್ಯದಲ್ಲಿ ಪೆನ್ಡ್ರೈವ್ ಕಿಚ್ಚು ಹೆಚ್ಚಾಗಿದ್ದು, ಇನ್ನು ರಾಜ್ಯ ಕಾಂಗ್ರೆಸ್ ಕೆಲ ದಿನಗಳಿಂದ ಪೆನ್ಡ್ರೈವ್ ನೆಪದಲ್ಲಿ ರಾಜಕೀಯ ನಡೆಸುತ್ತಿದೆ ಎಂದು ಆರೋಪಿಸಿ ಕೆಆರ್ಪೇಟೆಯಲ್ಲಿ ಜೆಡಿಎಸ್ ಪಕ್ಷದ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ಕೂಡ ನಡೆಸಲಾಯಿತು. ಇನ್ನು ತಮ್ಮಿಷ್ಟದಂತೆ ತನಿಖೆ ನಡೆಸಲು ಎಸ್ಐಟಿ ರಚನೆ ಮಾಡಿ ತನಿಖೆಯ ಹಾದಿ ತಪ್ಪಿಸುತ್ತಿರುವುದು ಸ್ಪಷ್ಟವಾಗಿದೆ. ಇನ್ನು ಸಾವಿರಾರು ಪೆನ್ಡ್ರೈವ್ಗಳನ್ನ ರಾಜ್ಯಾದ್ಯಂತ ಹಂಚಿರುವುದರ ಹಿಂದೆ ಕಾಂಗ್ರೆಸ್ನ ಮಹಾನಾಯಕರೇ ಇದ್ದಾರೆಂಬುದು ಈಗಾಗಲೇ ಆಡಿಯೋ ಪುರಾವೆಗಳ ಮೂಲಕ ಸ್ಪಷ್ಟವಾಗಿದೆ. ಈ ಕೂಡಲೇ ಈ ಪ್ರಕರಣವನ್ನ ನ್ಯಾಯಾಂಗ ತನಿಖೆ ಅಥವಾ ಸಿಬಿಐಗೆ ಒಪ್ಪಿಸಬೇಕೆಂದು ಈ ರೀತಿಯಾಗಿ ಪ್ರತಿಭಟನೆಯನ್ನ ಮಾಡ್ಲಿ, ಇದನ್ನ ಸಿಬಿಐಗೆ ಕೊಡಿ ಅಂತಲೂ ಕೂಡ ಆಗ್ರಹಿಸಲಾಯಿತು.
ನಡೀತಾ ಇದೆ. ಆ ಪ್ರತಿಭಟನೆ ಎಲ್ಲ ನಮ್ಮ ತಾಲೂಕಿನ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳೇ, ಇವಾಗ
ಈಗ ಬ್ರೇಕ್ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ. ಆಡಿಟರ್ ರಿಪೋರ್ಟ್ನಲ್ಲೇ ಕೋಟಿ ಕೋಟಿ ಹರೋಹರ. ಟೆಂಡರ್ ಅನುಮತಿ ವಿಚಾರದಲ್ಲೂ ತಪ್ಪಿದೆ ಶಿಷ್ಟಾಚಾರ. ರಾಮನಿಗೊಂದು ಬಿಲ್ಲು, ಕೃಷ್ಣನಿಗೊಂದು ಬಿಲ್ಲು. ಮೈಸೂರು ಯೂನಿವರ್ಸಿಟಿ ಮೇಲೆ EDENS ಸಮರ. ನಿರೀಕ್ಷಿಸಿ ಬ್ರಹ್ಮಾಂಡ ಭ್ರಷ್ಟರು ಶೀಘ್ರದಲ್ಲಿ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ ನಂತರ ಮತ್ತೆ ಸ್ವಾಗತ. ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧದ ಲೈಂಗಿಕ ಕಿರುಕುಳ ಆರೋಪದ ಕುರಿತು ತನಿಖೆ ನಡೆಸುತ್ತಿರುವ ವಿಶೇಷ ತನಿಖಾ ತಂಡ ದಾರಿ ತಪ್ಪುತ್ತಿದೆ ಎಂದು ಆರೋಪಿಸಿ ಜೆಡಿಎಸ್ ರಾಜ್ಯಾಧ್ಯಕ್ಷ HD Kumaraswamy ನೇತೃತ್ವದಲ್ಲಿನ ನಿಯೋಗ ರಾಜಭವನದಲ್ಲಿಂದು ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿತ್ತು. ಇನ್ನು ಇದಕ್ಕೂ ಮುನ್ನ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕುಮಾರಸ್ವಾಮಿ, ಕಾಂಗ್ರೆಸ್ ಸರ್ಕಾರ ರಚಿಸಿರುವ ಎಸ್ಐಟಿ ತನಿಖೆಯ ಪ್ರಗತಿಯ ಬಗ್ಗೆ ಪ್ರಶ್ನೆಗಳನ್ನು ಎತ್ತಿದ್ರು. HD Revanna ವಿರುದ್ಧದ ಮಹಿಳೆ ಅಪಹರಣ ಪ್ರಕರಣದ ತನಿಖೆ ಕುರಿತು ಚಕಾರ ಎತ್ತಿದ ಕುಮಾರಸ್ವಾಮಿ, ಕಿಡ್ನಾಪ್ ಆಗಿರುವ ಮಹಿಳೆಯನ್ನ ರಕ್ಷಿಸಿದ ನಂತರ ಈವರೆಗೂ ನ್ಯಾಯಾಲಯಕ್ಕೆ ಏಕೆ ಹಾಜರುಪಡಿಸಿಲ್ಲ ಎಂದು ಪ್ರಶ್ನಿಸಿದ್ರು. ಇನ್ನು ತನಿಖೆ ಹೇಗೆ ಹಾದಿ ತಪ್ಪುತ್ತಿದೆ ಎಂದು ರಾಜ್ಯಪಾಲರಿಗೆ ದೂರು ನೀಡುತ್ತಿದ್ದೇವೆ. ತಪ್ಪು ಮಾಡಿದವರು ಯಾರೇ ಆಗ್ಲಿ ಶಿಕ್ಷೆ ಅನುಭವಿಸಲೇಬೇಕು ಎಂದು ಮೊದಲ ದಿನದಿಂದನೂ ಹೇಳುತ್ತಲೇ ಬಂದಿದ್ದೇನೆ. ನಡೆಯುತ್ತಿರುವ ತನಿಖೆ ರೀತಿ ನೋಡಿದ್ರೆ ಇವರು ಯಾರೂ ಶಿಕ್ಷೆ ಬಯಸುತ್ತಿಲ್ಲ, ಬದಲಿಗೆ ಪ್ರಚಾರ ಬಯಸುತ್ತಿದ್ದಾರೆ ಅನ್ಸ್ತಿದೆ. ತನಿಖೆ ಆರಂಭವಾದಾಗಿನಿಂದಲೂ ಕೂಡ ಏನು ಪ್ರಗತಿಯಾಗಿದೆ ಎಂದು ಟೀಕಿಸಿದ್ರು.
ಎಸ್, ಏನು ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧದ ಲೈಂಗಿಕ ಕಿರುಕುಳ ಆರೋಪ ಇದೆ. ಈ ಕುರಿತು SIT ತಂಡ ದಾರಿ ತಪ್ಪಿದೆ ಎಂದು ಈಗ ರಾಜ್ಯಾಧ್ಯಕ್ಷ HD Kumaraswamy ಏನು ಆರೋಪಿಸ್ತಾ ಇದ್ದಾರೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು NEWS ಡೆಸ್ಕ್ ನಿಂದ ಗಿರಿಧರ್ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಗಿರಿಧರ್, ಏನಿದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ?
ರಂಜಿತಾ, ಕಳೆದ ಏನು ರೇವಣ್ಣ ಅರೆಸ್ಟ್ ಆದ ನಂತರ ಏನೊಂದು ಹಗರಣಗಳು ನಡೀತಾ ಇರುವಂತದ್ದು ರಾಜ್ಯದಲ್ಲಿ, ಅದ್ರ ಬಗ್ಗೆ ಎಲ್ಲ SIT ತಂಡ ಏನಿದೆ ಆ ತಂಡ ದಿಕ್ಕು ತಪ್ಪಿದಂತೆ ವರ್ತಿಸ್ತಾ ಇದೆ. ಅಲ್ಲಿ ರೇವಣ್ಣನ ಬಂಧಿಸಿದ್ದಾರೆ. ಬಂಧಿಸಿದ ನಂತರ ಅವರಿಗೆ ಜಾಮೀನು ನೀಡಲು ಅತಿ ತಡೆ ಒಡ್ತಾ ಇದ್ದಾರೆ ಮತ್ತು ಅವರನ್ನ ಸರಿಯಾದ ರೀತಿಯಲ್ಲಿ ತನಿಖೆ ನಡೆಸ್ತಾ ಇಲ್ಲ. ಅವ್ರಿಗೆ ಬೇಕಾಬಿಟ್ಟಿ ಅಂದ್ರೆ ಸರ್ಕಾರ ಹೇಳಿದ ರೀತಿಯಲ್ಲಿ ಅವರು ತನಿಖೆ ಮಾಡ್ತಾ ಇದ್ದಾರೆ. ಮತ್ತು ರೇವಣ್ಣ ಅವ್ರಿಗೆ ಈಗಾಗಲೇ ಅವ್ರಿಗೆ ಒಂದು ಏನ್ ಜಾಮೀನ್ ಕೊಡ್ಬೇಕು ಅಂತಿದ್ದಾಗ ಎರಡು ಬಾರಿ ಕೂಡ ಜಾಮೀನ್ ನಿರಾಕರಣೆ ಮಾಡ್ಲಿಕ್ಕೆ ಅವರು ಒತ್ತಡ ಹೇಳ್ತಾ ಇದ್ದಾರೆ. ಈ ರೀತಿಯ ಒಂದು ಅದು ದೂರನ್ನ ಅನ್ವಯಿಸಿ ಏನು ರಾಜ್ಯಪಾಲ ಗೆಹ್ಲೋಟ್ ಅವರಿಗೆ ಒಂದು ಮನವಿಯನ್ನ ಸಲ್ಲಿಸಿದ್ದಾರೆ. ಮುಖ್ಯವಾಗಿ ಅಲ್ಲಿ ನೋಡೋದಾದ್ರೆ ಇದರಲ್ಲಿ ಪ್ರಕರಣದ ಹಿಂದೆ ಏನು ಆರೋಪ ಕೇಳಿ ಬಂದಿತ್ತು DK Shivakumar ಇದರಿಂದ ಪೆನ್ಡ್ರೈವ್ ಪ್ರಜ್ವಲ್ ವಿಷಯದಲ್ಲಿ ನೋಡೋದಾದ್ರೆ ಪೆನ್ಡ್ರೈವ್ ಸಂಬಂಧಪಟ್ಟಂಗೆ ಲೀಕ್ ಮಾಡೋದಕ್ಕೆ ಮುಖ್ಯ ಕಾರಣ ಇವರೇ ಆಗಿದ್ರು, ಅಂದ್ರೆ DK Shivakumar ಅವರೇ ಕಾರಣ ಆಗಿದ್ರು. ಅದಕ್ಕೆ ಸಂಬಂಧಪಟ್ಟಂಗೆ ಕಾರ್ತಿಕ್ ಕೂಡ ಅವರಿಗೆ ಪೆನ್ಡ್ರೈವ್ ಅನ್ನ ನೀಡಿದ್ರು. ಹಾಗಾಗಿ ಈ ಪ್ರಕರಣದ ಬಗ್ಗೆ ಯಾವುದೇ ಒಂದು ಕೂಲಂಕುಷವಾಗಿ ತನಿಖೆ ನಡೀತಾ ಇಲ್ಲ ಅಂತ ಹೇಳಿ ಒಂದು ದೂರನ್ನ ಸಲ್ಲಿಸಿರುವಂತದ್ದು. ಮತ್ತೆ ಒಂದು ಹಂತದಲ್ಲಿ ಈಗ DK Shivakumar ಅವರು ತಮ್ಮ ಸಂಪುಟ ದರ್ಜೆ ಸ್ಥಾನದಿಂದ ಕೆಳಗಿಳಿಸಬೇಕು ಅನ್ನೋದು ಕೂಡ ಒಂದು ಒತ್ತಡ ಕೇಳಿ ಬರ್ತಾ ಇರುವಂತದ್ದು. ಸೊ ಈ ಹಿನ್ನೆಲೆಯಲ್ಲಿ ಇದನ್ನ ಮನವಿಯನ್ನ ಇವತ್ತು ಸಲ್ಲಿಸಿರುವಂತದ್ದು. ಸೊ ಇದು ಈ ಮನವಿಯ ನಂತರ ಯಾವುದೇ ಒಂದು ಪ್ರತಿಕ್ರಿಯೆಗಳು ಇದುವರೆಗೂ ಕೂಡ ಬಂದಿಲ್ಲ. ಆದ್ರೆ ಇದನ್ನ ನಾವು ಸುಮ್ಮನೆ ಬಿಡೋದಿಲ್ಲ, ಈ ತಕ್ಕ ಹೋರಾಟವನ್ನ ಮಾಡ್ತೇವೆ ಅಂತ ಹೇಳಿ ಹೇಳಿಕೆಯನ್ನ ನೀಡಿರುವಂತದ್ದು ಕುಮಾರಸ್ವಾಮಿ. ಇದಾದ ನಂತರ ಒಂದು ಮಾಧ್ಯಮಗೋಷ್ಠಿ ಕೂಡ ನಡೆಸ್ತಾರೆ. ನಂತರ ನಾವು ಇದ್ರ ಬಗ್ಗೆ ಇನ್ನಷ್ಟು ಕೂಲಂಕುಷವಾಗಿ ನಾವು ಇದನ್ನು ಹೋರಾಟ ನಡೆಸ್ತೇವೆ, ರೇವಣ್ಣ ಅವರು ತಕ್ಷಣ ಬಿಡುಗಡೆ ಮಾಡ್ಲಿಕ್ಕೆ ಎಲ್ಲಾ ಪ್ರಯತ್ನಗಳು ನಡೆದಿದ್ದಾವೆ, ಅವ್ರನ್ನ ಸದ್ಯದಲ್ಲೇ ಜಾಮೀನಲ್ಲಿ ಬಿಡುಗಡೆಗೊಳಿಸ್ತೇವೆ ಅಂತ ಹೇಳಿ ಒಂದು ಮಾಹಿತಿಯನ್ನ ನೀಡಿರುವಂತದ್ದು.
ಎಸ್ ಗಿರಿಧರ್, ಈಗ ರಾಜ್ಯಪಾಲರಿಗೆ ಏನ್ ಮನವಿ ಮಾಡಿದ್ದಾರೆ, ರಾಜ್ಯಪಾಲರಿಂದ ಏನಾದ್ರೂ ಪ್ರತಿಕ್ರಿಯೆ ಬಂದಿದ್ಯಾ?
ಒಂದು ಹಂತದಲ್ಲಿ ಏನಂತಂದ್ರೆ ರಂಜಿತಾ, ಇದರಲ್ಲಿ ಅವರು ಮನವಿಯನ್ನ ಏನ್ ಸಲ್ಲಿಸಿರ್ತಾರೆ, ಆ ಮನವಿಯನ್ನ ಕೂಲಂಕುಷವಾಗಿ ಅವರನ್ನ ಓದ್ತಾರೆ. ಅವ್ರಿಗೊಂದು ಬೈ ಹ್ಯಾಂಡ್ ನೀಡಿರುವಂತದ್ದು ಈ ಮನವಿಯನ್ನ. ಸೊ ಅದ್ರ ಮೇಲೆ ಯಾವ ರೀತಿ ಕ್ರಮ ತೆಗೆದುಕೊಳ್ಳಬಹುದು ಅಂತ ಹೇಳಿ ಒಂದು ಅವ್ರ ಮಾತು, ಅಂದ್ರೆ ಅವರು ತೆಗೆದುಕೊಳ್ಳೋ ಕ್ರಮ ನೇರವಾಗಿರುತ್ತೆ. ಅಂದ್ರೆ ಅವರು ಯಾವುದೇ ಸ್ಟೇಟ್ಮೆಂಟ್ ಗಳನ್ನ ಅಧಿಕೃತವಾಗಿ ನೀಡೋದಿಲ್ಲ. ಸೊ ಅವ್ರು ಏನ್ ಕ್ರಮಗಳು ತೆಗೆದುಕೊಳ್ತಾರೆ ಅದನ್ನ ಆ ಕ್ರಮಗಳ ಮೂಲಕನೇ ಒಂದು ಮಾಹಿತಿ ಲಭ್ಯ ಆಗುವಂಥದ್ದು. ಸೊ ಇದ್ರ ಬಗ್ಗೆ ಇದನ್ನ ಪ್ರಶ್ನೆ ಮಾಡಿ ಏನು ಸರ್ಕಾರಕ್ಕೆ ಪ್ರಶ್ನೆಯನ್ನು ಮಾಡ್ತಾರೆ. ಇದಕ್ಕೆ ಸರ್ಕಾರ ಅದಕ್ಕೆ ಉತ್ತರ ನೀಡಿದ ನಂತರ ಅವ್ರು ಅದಕ್ಕೆ ಉತ್ತರ ಯಾವ ರೀತಿ ನೀಡ್ತಾರೆ ಅದ್ರ ಮೇಲೆ ಕ್ರಮಗಳಾಗುತ್ತೆ ರಂಜಿತಾ.
ಎಸ್ ಗಿರಿಧರ್, ಏನು ಈಗ HD Kumaraswamy ಅವರು ಹೇಳ್ತಾ ಇದ್ದಾರೆ SIT ತಂಡ ದಾರಿ ತಪ್ಪಿದೆ ಈ ರೀತಿಯಾಗಿ ಆರೋಪಿಸ್ತಾ ಇದ್ದಾರೆ, ಇದು ಎಷ್ಟು ಸತ್ಯ ಮತ್ತು ಎಷ್ಟು ಸುಳ್ಳು?
ಮುಖ್ಯವಾಗಿ ನಾವು ನೋಡೋದಾದ್ರೆ ಈ SIT ತಂಡ ಈಗಾಗಲೇ ರೇವಣ್ಣ ವಿಚಾರ ಸಂಬಂಧಪಟ್ಟಂಗೆ ಅದೇ ದಿನ ಅಂದ್ರೆ ಆ ರೇವಣ್ಣನ ಏನು ದೇವೇಗೌಡ ಅವ್ರ ನಿವಾಸದಿಂದ ಅವರನ್ನು ವಶಕ್ಕೆ ತೆಗೆದುಕೊಳ್ತಾರೆ. ತೆಗೆದುಕೊಂಡ ನಂತರ ಅದೇ ದಿನ ನೇರವಾಗಿ ಅಂದ್ರೆ ಭಾನುವಾರ ದಿನ ಆಗಿದ್ದ ಕಾರಣಕ್ಕೆ ಮರುದಿನ ಹೋಗಿ ಅದು ಸಂಜೆ ಹೊತ್ತಿನಲ್ಲಿ ಕರ್ಕೊಂಡು ಹೋಗಿ ಅವರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾರೆ. ಒಂದು ಅದೇ ದಿನ ಏನಾಗಿರುತ್ತೆ, ಆ ಮಹಿಳೆ ಕೂಡ ಅರೆಸ್ಟ್ ಆಗಿರ್ತಾರೆ, ಅಂದ್ರೆ ವಶಕ್ಕೆ ತೆಗೆದುಕೊಂಡಿರ್ತಾರೆ. ಆಕೆಯನ್ನು ಕೂಡ ವಿಚಾರಣೆ ನಡೆಸಿರ್ತಾರೆ. ಆಕೆನ ವಿಚಾರಣೆ ನಡೆಸ್ತಾ ಇದ್ರು ಕೂಡ ಇವ್ರು ಮುಖ್ಯವಾಗಿ ಇವ್ರ ಮೇಲೆ ಏನಾಗಿದೆ ಅಂತ ಹೇಳಿದ್ರೆ, ಇವ್ರ ಮೇಲೆ ಅಂದ್ರೆ ರೇವಣ್ಣ ಅವ್ರ ಮೇಲೆ ಅವರನ್ನ ಕಿಡ್ನಾಪ್ ಮಾಡಿದ್ದಾರೆ ಅಂತ ಹೇಳಿ ಅವರು ಒಂದೊಂದು ವಾದವನ್ನ ಮಾಡ್ತಿರುವಂತದ್ದು. ಸೊ ಆ ಆಧಾರದ ಮೇಲೆ ಅವ್ರ ಮೇಲೆ ಈಗ ಕೇಸನ್ನು ರಿಜಿಸ್ಟರ್ ಮಾಡಿರುವಂತದ್ದು. ಅದು ಒಂದು ಹಂತದಲ್ಲಿ ಕಿಡ್ನಾಪ್ ಮಾಡಿದಾರೆ ಅಂತಂದಾಗ ಈ ಮಹಿಳೆ ಇವರ ಅಧಿಕಾರಿಗಳಿಗೆ ಹೆಂಗೆ ಸಿಕ್ಕಿದ್ರು ಅನ್ನೋದು ಕೂಡ ಈಗ ಅವರ ಒಂದು ಪ್ರಶ್ನೆ. ಮತ್ತೆ ಮುಖ್ಯವಾಗಿ ನೋಡೋದಾದ್ರೆ ಆ ಮಹಿಳೆ ಇವರ SIT ಅಧಿಕಾರಿಗಳ ವಶದಲ್ಲಿದ್ರು ಕಳೆದ 5 ದಿನಗಳಿಂದ ಅವರ ಕೈ ವಶದಲ್ಲಿದ್ರು ಕೂಡ ಇಲ್ಲಿವರೆಗೂ ಕೂಡ ಅವರ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿಲ್ಲ. ಸೊ ಈ ರೀತಿ ಎಲ್ಲ ಒಂದು ದಿಕ್ಕು ತಪ್ಪಿಸುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಮತ್ತು ಸರ್ಕಾರ ಹೇಳಿದಂತೆ ಕುಣಿತಾ ಇದೆ ಅಂತ ಕೂಡ ಇವ್ರದ್ದೊಂದು ಕುಮಾರಸ್ವಾಮಿ ಅವರ ಆರೋಪ ಆಗಿರುವಂತದ್ದು. ಸೊ ಇದೇ ರೀತಿಯಲ್ಲಿ ಹೋಗ್ತಾ ಇದ್ರೆ ಒಂದು ಮುಜುಗರ ತರುವಂತದ್ದಾಗುತ್ತೆ. ಸೊ ಇದಕ್ಕೆ ತಕ್ಕ ಉತ್ತರವನ್ನ ನೀಡಬೇಕು ಅನ್ನೋದು ಕೂಡ ಒಂದು ಮನವಿ ಸಲ್ಲಿಸಿರುವಂತದ್ದು ರಂಜಿತಾ.
ಎಸ್ ಗಿರಿಧರ್, ಯಾಕೆ ಕಿಡ್ನಾಪ್ ಆಗಿರುವ ಮಹಿಳೆಯನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸ್ತಿಲ್ಲ? ಹಾಜರುಪಡಿಸುವಂತಿಲ್ವಾ ಅಥವಾ ಇವರು ಹಾಜರುಪಡಿಸ್ತಿಲ್ವಾ?
ರಂಜಿತಾ, ಇಲ್ಲಿ ಈಗ ನೋಡೋದಾದ್ರೆ ಪ್ರಕರಣದಲ್ಲಿ ಈಗ ಆಕೆನ ಕರೆದುಕೊಂಡು ಮೊದಲನೇ ದಿನ ಒಂದು ಹೇಳಿಕೆಯನ್ನ ಪಡೆಯುತ್ತಾರೆ. ಮೊದಲನೇ ದಿನ ಹೇಳಿಕೆಯನ್ನ ಪಡೆದ ನಂತರ ಆ ಹೇಳಿಕೆಯಲ್ಲಿ ಒಂದು ಹೇಳಿಕೆ ಮೊದಲನೇ ದಿನ ಒಂದು ನೀಡಿದ ಹೇಳಿಕೆ ಮರುದಿನ ನೀಡಿದ ಹೇಳಿಕೆ ಕೂಡ ವ್ಯತ್ಯಾಸ ತಾಳೆ ಆಗ್ತಾ ಇರ್ಲಿಲ್ಲ. ಸೊ ಇದಕ್ಕೆ ಈಗ ಅವರು ಒಂದು ತಾರ್ಕಿಕ ಅಂತ್ಯನ ನೀಡ್ಬೇಕಂದ್ರೆ ಅದೇ ರೀತಿ ಈಗ ಕೆಲವು ಕಡೆ ದೂರುಗಳು ಬರ್ತಾ ಇದ್ರು ಕೂಡ ಅಂದ್ರೆ ಸಂತ್ರಸ್ತೆಯರ ಮುಂದೆ ಬಂದು ಆರೋಪ ಮಾಡ್ತಾ ಇದ್ದಾರೆ. ಆದ್ರೆ ನೇರವಾಗಿ ಕೂಡ ಅವರು ನೇರವಾಗಿ ಯಾವ ರೀತಿಯ ಇದಕ್ಕೆ ಸಂಬಂಧಪಟ್ಟಿದ್ದಾರೆ ಅನ್ನೋದನ್ನ ಎಲ್ಲೂ ಕೂಡ ಹೇಳ್ತಾ ಇಲ್ಲ. ಸೊ ಇದ್ರ ಆಧಾರದ ಮೇಲೆ ಇದನ್ನೇ ಉದ್ದೇಶ ಇಟ್ಕೊಂಡು ಅಂದ್ರೆ ಒಂದು ಹಂತದಲ್ಲಿ SIT ಅಧಿಕಾರಿಗಳು ಸ್ವತಃ ಸಂತ್ರಸ್ತೆಯರನ್ನ ಹುಡುಕಿಕೊಂಡು ಹೋಗಿ ಅವರಿಂದ ಬಲವಂತವಾಗಿ ಹೇಳಿಕೆಯನ್ನ ಪಡೆದುಕೊಳ್ತಾ ಇದ್ದಾರೆ ಅನ್ನೋದು ಕೂಡ ಇವ್ರದ್ದು ಆರೋಪ ಆಗಿರುತ್ತೆ, ಕುಮಾರಸ್ವಾಮಿ ಅವರ ಆರೋಪ ಆಗಿರುವಂತದ್ದು. ಸೊ ಈ ರೀತಿಯ ದಿಕ್ಕು ತಪ್ಪಿಸುವಂತ ಕೆಲಸ. ಅಂದ್ರೆ ಮುಖ್ಯವಾಗಿ ಹೇಳ್ತಾ ಇರೋದು SIT ಅಂತ ಹೇಳಿದ್ರೆ ಕೇವಲ ಅದೊಂದು ಸ್ಪೆಷಲ್ ಇನ್ವೆಸ್ಟಿಗೇಟಿಂಗ್ ಟೀಮ್ ಅಲ್ಲ, ಅದೊಂದು ಸಿದ್ದರಾಮಯ್ಯ ಇನ್ವೆಸ್ಟಿಗೇಟಿಂಗ್ ಟೀಮ್ ಅಥವಾ ಶಿವಕುಮಾರ್ ಇನ್ವೆಸ್ಟಿಗೇಟಿಂಗ್ ಟೀಮ್ ಅಂತ ಹೇಳಿ ಮೊನ್ನೆ ಅವರು ಹೇಳ್ತಿರುವಂತ. ಅಂದ್ರೆ ಇವು CM ಮತ್ತು DCM ಅವ್ರು ಏನ್ ಹೇಳ್ತಾರೆ ಅದನ್ನ ಮಾತ್ರ ಅವ್ರು ಮಾಡ್ತಿರುವಂತದ್ದು. ಸೊ ಟಾರ್ಗೆಟ್ ರೇವಣ್ಣ ಅಂತ ಹೇಳಿ ಅವರು ಈ ರೀತಿ ತನಿಖೆಯನ್ನ ಮಾಡ್ತಾ ಇದ್ದಾರೆ ಮತ್ತು ಬಲವಂತವಾಗಿ ಅವರಿಂದ ಹೇಳಿಕೆಯನ್ನ ಪಡಿತಿರುವ, ಅಂದ್ರೆ ಹೇಳಿಕೆಯನ್ನ ಪಡೆದುಕೊಳ್ಳುವಂತ ಪ್ರಯತ್ನ ನಡೀತಾ ಇದೆ. ಆದ್ರೆ ರೇವಣ್ಣ ಇಲ್ಲಿವರೆಗೂ ಕೂಡ ಅಧಿಕಾರಿ ಕೇಳುವ ಪ್ರಶ್ನೆಗಳಿಗೆ ಉತ್ತರನ ನೀಡ್ತಾ ಇದ್ದಾರೆ. ಆದ್ರೆ ಇವರು SIT ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಅವರು ಬರೆಯುವಂತ ಒಂದು ಏನು ಅವರು ಒಂದು ವರದಿನ ತಯಾರಿಸ್ತಾರೆ, ತಯಾರಿಸಿ ಅದನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ಬೇಕು. ಹಾಗೆ ಆ ನ್ಯಾಯಾಧೀಶರು ಹಾಜರುಪಡಿಸುವಂತ ಒಂದು ಕ್ರಮದಲ್ಲಿ ಏನಿರುತ್ತೆ ಅದನ್ನ ಸ್ವತಃ ಇವರೇ ರಚನೆ ಮಾಡಿ ಅದಕ್ಕೆ ರೇವಣ್ಣ ಸೈನ್ ಮಾಡಿದಾಗ ಆ ನಂತರ ಅದು ಮುಂದಿನ ಕ್ರಮಗಳು ಬೇರೆ ಆಗುತ್ತೆ. ಯಾಕಂತಂದ್ರೆ SIT ಅಧಿಕಾರಿ ರೇವಣ್ಣ ಹೇಳದೇ ಇರುವಂತದ್ದು ಆ ಪತ್ರದಲ್ಲಿ ಉಲ್ಲೇಖ ಮಾಡಿ ಸಹಿ ಮಾಡಿ ಇತ್ತು ಅಂದ್ರೆ ಅದಕ್ಕೆ ಮತ್ತೆ ಏನು ಅಂದ್ರೆ ಮರುಸೃಷ್ಟಿ ಮಾಡುವಂತ ಅಥವಾ ಸಾಕ್ಷ್ಯನ ಸೃಷ್ಟಿ ಮಾಡುವಂತ ಆಕ್ಟಿವಿಟೀಸ್ ಕೂಡ ನಡೆಯುವಂತ ಸಾಧ್ಯತೆಗಳಿದಾವೆ ಅನ್ನೋದು ಕೂಡ ಒಂದು ಆರೋಪ ಇದೆ. ಸೊ ಇದೇ ರೀತಿಯಲ್ಲಿ SIT ಅಧಿಕಾರಿಗಳು ಈ ರೀತಿ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಆರೋಪ ಹಿನ್ನೆಲೆಯಲ್ಲಿ ಇದು SIT ಪರ ಇದ್ದಂತ ಏನು ವಕೀಲರಂದ್ರೆ ಸ್ಪೆಷಲ್ SPP ಅಂತ ಹೇಳ್ತಾರೆ, ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಏನಿದೆ ಅವ್ರ ಪರ ವಾದ ಮಾಡ್ತಿದ್ದವರು ಇವತ್ತು ದಿಢೀರನ್ನು ಬೆಳಿಗ್ಗೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. ಒಂದು ಹಂತದಲ್ಲಿ ಈ ಕಡೆ ಅಂದ್ರೆ ದೇವೇಗೌಡರ ಕುಟುಂಬದವರ ಕಡೆಯಿಂದ ಒತ್ತಡ ಕೂಡ ಹೇರ್ತಾ ಇದೆ. ಅಂದ್ರೆ SIT ಅಧಿಕಾರಿಗಳಿಗೆ ಒತ್ತಡ ಬರ್ತಾ ಇದೆ ಮತ್ತು ರಾಜ್ಯಕ್ಕೆ ಮುಜುಗರ ತರುವಂತ, ರಾಜ್ಯ ಸರ್ಕಾರಕ್ಕೆ ಮುಜುಗರ ತರುವಂತ ಕೆಲಸಗಳು ಕೂಡ ನಡೀತಾ ಇದೆ. ಒಂದು ಹಂತದಲ್ಲಿ ಇದು ಏನಾದ್ರೂ ಅವ್ರ SIT ಅಧಿಕಾರಿಗಳು ತಮ್ಮ ತನಿಖೆಯಲ್ಲಿ ಏನಾದ್ರೂ ನೆಗ್ಲಿಜೆನ್ಸ್ ಕಂಡು ಬಂತು ಅಂತಂದ್ರೆ ಇದು ತೀವ್ರ ತರದ ಒಂದು ಪರಿಣಾಮ ಸರ್ಕಾರದ ಮೇಲೆ ಬೀಳದಂತ ಖಂಡಿತ ಅರ್ಜಿತ.
ಎಸ್ ಗಿರಿಧರ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಈ ರೀತಿಯಾಗಿ ಏನು ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಲೈಂಗಿಕ ಕಿರುಕುಳ ಆರೋಪ ಇತ್ತು. ಈ ಕುರಿತು SIT ಕೂಡ ರಚಿಸಲಾಗಿತ್ತು. ಆದ್ರೆ ಏನು ಈಗ HD Kumaraswamy ಅವರು ಸುದ್ದಿಗೋಷ್ಠಿಯನ್ನ ಮಾಡಿ SIT ದಾರಿ ತಪ್ತಾ ಇದೆ, ಕರೆಕ್ಟ್ ಆಗಿ ತನಿಖೆಯನ್ನ ಮಾಡ್ತಾ ಇಲ್ಲ, ಈ ರೀತಿಯಾಗಿ ಒಂದು ದೂರನ್ನ ನೀಡಿ ರಾಜ್ಯಪಾಲರಿಗೆ ಮನವಿಯನ್ನ ಕೂಡ ಮಾಡಿದ್ದಾರೆ. ಇದಕ್ಕೂ ಮುನ್ನ ಏನು ಸುದ್ದಿಗೋಷ್ಠಿಯಲ್ಲಿ ಕುಮಾರಸ್ವಾಮಿ ಕಾಂಗ್ರೆಸ್ ಸರ್ಕಾರ ರಚಿಸಿರುವ SIT ತನಿಖೆಯ ಪ್ರಗತಿಯ ಬಗ್ಗೆ ಪ್ರಶ್ನೆಗಳನ್ನು ಕೂಡ ಎತ್ತಿದ್ದಾರೆ. ಇನ್ನು HD Revanna ವಿರುದ್ಧದ ಮಹಿಳೆ ಅಪಹರಣ ಪ್ರಕರಣದ ತನಿಖೆ ಕುರಿತು ಚಕಾರ ಎತ್ತಿದಂತ ಇನ್ನು ಕಿಡ್ನಾಪ್ ಆಗಿರುವ ಮಹಿಳೆಯನ್ನ ರಕ್ಷಿಸಿದ ನಂತರ ಇವರಿಗೂ ನ್ಯಾಯಾಲಯಕ್ಕೆ ಏಕೆ ಹಾಜರುಪಡಿಸ್ತಿಲ್ಲ, ಈ ರೀತಿಯಾಗಿ ಕೂಡ ಪ್ರಶ್ನಿಸಿದ್ದಾರೆ. ಇನ್ನು ಏನು ತನಿಖೆ ಹೇಗೆ ಹಾದಿ ತಪ್ಪುತ್ತಿದೆ ಎಂದು ರಾಜ್ಯಪಾಲರಿಗೂ ಕೂಡ ದೂರು ನೀಡಿದ್ದೀವಿ. ಈ ರೀತಿಯಾಗಿ HD Kumaraswamy ಇಂದು ಸುದ್ದಿಗೋಷ್ಠಿಯಲ್ಲಿ ಕೂಡ ಮಾತನಾಡಿರುವಂತದ್ದು.
ಮಾಜಿ ಸಚಿವ ಎಚ್.ಡಿ. ರೇವಣ್ಣ ವಿರುದ್ಧ ಕೆಆರ್ನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ರೇವಣ್ಣರನ್ನ ಎಸ್ಐಟಿ ಬಂಧಿಸಿ 4 ದಿನ ಕಸ್ಟಡಿಗೆ ಪಡೆದುಕೊಂಡಿತ್ತು. ಸದ್ಯ ರೇವಣ್ಣ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಈ ಮಧ್ಯ ಇದೇ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಈಗ ಭವಾನಿ ರೇವಣ್ಣಗೂ ಸಂಕಷ್ಟ ಎದುರಾಗಿದೆ. ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದೂರಿನಲ್ಲಿ ನೀಡಿರುವ ಹೇಳಿಕೆ ಮತ್ತು ಎಫ್ಐಆರ್ ನಲ್ಲಿ ಭವಾನಿ ರೇವಣ್ಣ ಹೆಸರು ಉಲ್ಲೇಖ ಆಗಿರೋದ್ರಿಂದ ಎಸ್ಐಟಿ ಅಧಿಕಾರಿಗಳು ವಿಚಾರಣೆಗೆ ಹಾಜರಾಗುವಂತೆ ಈ ಮುಂಚೆ ಭವಾನಿ ರೇವಣ್ಣ ಅವರಿಗೆ ನೋಟಿಸ್ ಜಾರಿ ಮಾಡಿದ್ರು. ಆದ್ರೆ ಇದಕ್ಕೆ ಭವಾನಿ ಅವರ ಕಡೆಯಿಂದ ಯಾವುದೇ ಉತ್ತರ ಬಂದಿರಲಿಲ್ಲ. ಇದೀಗ ಎಸ್ಐಟಿ ಎರಡನೇ ನೋಟಿಸ್ ಜಾರಿ ಕೂಡ ಮಾಡಿದ್ದೆ. ಏನು ಮಾಜಿ ಸಚಿವ ಎಚ್.ಡಿ. ರೇವಣ್ಣ ವಿರುದ್ಧ ಕೆನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಅಂದ್ರೆ ಕಿಡ್ನಾಪ್ ಪ್ರಕರಣಕ್ಕೆ ದೂರು ದಾಖಲಾಗಿತ್ತು. ಈ ಸಂಬಂಧಪಟ್ಟಂತೆ ಈಗಾಗಲೇ ರೇವಣ್ಣರನ್ನ ಎಸ್ಐಟಿ ತಂಡ ಕೂಡ ಬಂಧಿಸಿತ್ತು. 4 ದಿನ ಕಸ್ಟಡಿಗೂ ಕೂಡ ಪಡೆದುಕೊಂಡಿತ್ತು. ಇನ್ನು ಸದ್ಯ ರೇವಣ್ಣ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಈ ಮಧ್ಯೆ ಇದೇ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಈಗ ಭವಾನಿ ರೇವಣ್ಣಗೂ ಸಂಕಷ್ಟ ಕೂಡ ಎದುರಾಗ್ತಾ ಇದೆ. ಏನು ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದೂರಿನಲ್ಲಿ ನೀಡಿರುವ ಹೇಳಿಕೆ ಮತ್ತು ಎಫ್ಐಆರ್ ನಲ್ಲಿ ಭವಾನಿ ರೇವಣ್ಣ ಹೆಸರು ಉಲ್ಲೇಖ ಆಗಿರೋದ್ರಿಂದ ಎಸ್ಐಟಿ ಅಧಿಕಾರಿಗಳು ವಿಚಾರಣೆಗೆ ಹಾಜರಾಗುವಂತೆ ಮುಂಚೆ ಭವಾನಿ ರೇವಣ್ಣ ಅವ್ರಿಗೂ ನೋಟಿಸ್ ಕೊಟ್ಟಿದ್ರು. ಆದ್ರೆ ಏನಿದಕ್ಕೆ ಭವಾನಿ ಅವರ ಕಡೆಯಿಂದ ಯಾವುದೇ ಉತ್ತರ ಬಂದಿರಲಿಲ್ಲ. ಹೀಗಾಗಿ ಎಸ್ಐಟಿ ಎರಡನೇ ನೋಟಿಸ್ ಕೂಡ ಜಾರಿ ಮಾಡಿದೆ. ಇದಿಷ್ಟು ಈವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.